ಪರೀಕ್ಷಾ ಸಮಯದಲ್ಲಿ ಜನಿವಾರ ತೆಗೆಸಿದ್ದನ್ನು ಖಂಡಿಸಿ ಜನಿವಾರಧಾರಿ ಸರ್ವ ಸಮಾಜಗಳ ಒಕ್ಕೂಟದಿಂದ ಪ್ರತಿಭಟನಾ ರ‍್ಯಾಲಿ, ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ. ಕಳೆದ ತಿಂಗಳು ರಾಜ್ಯಾದ್ಯಂತ ನಡೆದ ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ಪರೀಕ್ಷಾರ್ಥಿಗಳ ಜನಿವಾರ ತೆಗೆಸಿದ್ದನ್ನು ಖಂಡಿಸಿ ಶ್ರೀ ವೇದಮಾತ ಗಾಯತ್ರಿ ಸಮಾಜ ಕರ್ನಾಟಕ ಜನಿವಾರಧಾರಿ ಸರ್ವ ಸಮಾಜಗಳ ಒಕ್ಕೂಟ ಗದಗ ಜಿಲ್ಲೆ ವತಿಯಿಂದ ಗದಗ ನಗರದಲ್ಲಿ ಪ್ರತಿಭಟನಾ ರ‍್ಯಾಲಿ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಬೇಕು ಎಲ್ಲಿವರೆಗೆ ಹೋರಾಟ?
ಧಿಕ್ಕಾರ ಧಿಕ್ಕಾರ ದ್ರೋಹಿಗಳಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೋಲೋ ವೇದ ಮಾತಾ ಗಾಯತ್ರಿ ಮಾತಾ ಕಿ ಕಿ. ಜನಿವಾರ ದ್ರೋಹಿಗಳಿಗೆ, ಜನಿವಾರ ದ್ರೋಹಿಗಳಿಗೆ,
ಜನಿವಾರ ಧರ್ಮ ದ್ರೋಹಿಗಳಿಗೆ, ಜನಿವಾರ ಧರ್ಮ ದ್ರೋಹಿಗಳಿಗೆ, ಜನಿವಾರ ಧರ್ಮ ದ್ರೋಹಿಗಳಿಗೆ, ಜನಿವಾರ ಧರ್ಮ ದ್ರೋಹಿಗಳಿಗೆ. ಅಯ್ಯಯ್ಯೋ ಅಯ್ಯಯ್ಯೋ,
ಜನಿವಾರ ದ್ರೋಹಿಗಳಿಗೆ, ಜನಿವಾರ ದ್ರೋಹಿಗಳಿಗೆ.
ಜನಿವಾರ ದ್ರೋಹಿಗಳಿಗೆ ಅನ್ಬಾರ್ದು, ಅಪಭ್ರಂಶ ಅನ್ನಕತ್ತಾರೆ.
ಜನಿವಾರ ತೆಗೆಸಿದ ದ್ರೋಹಿಗಳಿಗೆ, ಜನಿವಾರ ತೆಗೆಸಿದ ದ್ರೋಹಿಗಳಿಗೆ ಧಿಕ್ಕಾರ, ಧಿಕ್ಕಾರ.
One minute, one minute. T ಮತ್ತು ನೀಟ್ ಪರೀಕ್ಷೆಗಳಲ್ಲಿ ಒಳಗೆ ಹೋಗ್ತಕ್ಕಂಥ ಪರೀಕ್ಷಾರ್ಥಿಗಳಿಗೆ ಅವ್ರನ್ನ ತಡೆಗಟ್ಟು ಕೊಳ್ಳನೆ ಜನಿವಾರ ತಾಳಿ ಅವಮಾನ ಮಾಡಿದ್ದನ್ನು ಖಂಡಿಸಿ ಇವತ್ತು ನಾವು ಗಾಯತ್ರಿ ವೇದ ಮಾತಾ ಜನಿವಾರಧಾರಿಗಳ ಸಮಾಜಗಳು ಎಲ್ಲರೂ ಒಕ್ಕಟ್ಟಾಗಿ ಇವತ್ತಿನ ದಿವಸ ಮುಂದೆ ಬರುವ
ಭಾರತದಲ್ಲಿ ಇರಬೇಕಾದ್ರೆ ನಮ್ಮ ಹಿಂದೂಗಳನ್ನ, ನಮ್ಮ ಜನಿವಾರಧಾರಿಗಳನ್ನ ಕೆಳಗೆ.
ಸರ್ಕಾರ ನವದೆಹಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಗದಗ ಜಿಲ್ಲೆ ಕರ್ನಾಟಕ ರಾಜ್ಯಗಳ ಮುಖಾಂತರ ವಿಷಯ ಪರೀಕ್ಷಾ ಸಮಯ ನಾಲ್ಕು ಇಪ್ಪತ್ತೈದರಂದು ರಾಜ್ಯಾದ್ಯಂತ ನಡೆದ ಸಿಇಟಿ ಪರೀಕ್ಷೆ ಸಂದರ್ಭದಲ್ಲಿ ನಮ್ಮ ಜನವಾರದ ಧರಿಸಿದ್ದ ಜನಿವಾರನ ಕತ್ತರಿಸಿ ಹಾಕಿದ್ದಾರೆ ಎಂಬುದಾಗಿ ತಿಳಿದು ಬಂದಿದೆ. ಹಾಗೂ ಬೀದರ್ನಲ್ಲಿಯೂ ಇದಕ್ಕೆ ಸಂಬಂಧಪಟ್ಟ ಘಟನೆ ನಡೆದಿದೆ. ನಮ್ಮ ಸಂಘಟನೆ ವತಿಯಿಂದ ಈ ಘಟನೆಯನ್ನು ಬಲವಾಗಿ ಖಂಡಿಸ್ತೇವೆ.
ಹಾಕಿದ್ದಾರೆ ಎಂಬುದಾಗಿ ತಿಳಿದು ಬಂದಿದೆ. ಹಾಗೂ ಬೀದರ್ ಆಗಿದ್ದು ಬೀದರಲ್ಲಿ ಒಂದೇ ಕಡೆ ಅಲ್ಲ,
ಶಿವಮೊಗ್ಗ.
ಹಾಗೂ ಅಂದ್ರೆ ಶಿವಮೊಗ್ಗ ಕಡೆ ಅದು ಫಸ್ಟ್ ಟೈಮ್ ಸಿ ಇ ಟಿಲಿ ಆಗಿದ್ದು ಬೀದರಲ್ಲಿ ಮಾತ್ರ.
ಅದರಂತೆ ನಮ್ಮ ಜನಿವಾರಧಾರಿ ಸಂಘಗಳ ಸಮಾಜ ಎಲ್ಲ ಸಮಾಜ ಮನೆಗಳು ಕೂಡ ನೀವೆಲ್ಲ ನಿಮ್ಮ ಕೆಲಸ ದಯಮಾಡಿ.
ರೈಟ್ ರೈಟ್ ಇಷ್ಟು ಕಳಿಸ್ಕೊಡಿ. ಹಾ,
ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳು ಗದಗ ಜಿಲ್ಲೆ ಕರ್ನಾಟಕ ರಾಜ್ಯ ಇವರ ಮುಖಾಂತರ ಪರೀಕ್ಷಾ ಸಮಯದಲ್ಲಿ ಜನಿವಾರ ತೆಗೆಸಿದ್ದನ್ನು ಖಂಡಿಸಿ ಮನವಿ. ಗೌರವಾನ್ವಿತರೆ, ಕಳೆದ ತಿಂಗಳು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಜ್ಯಾದ್ಯಂತ ನಡೆದ ಸಿಇಟಿ ಪರೀಕ್ಷೆ ಹಾಗೂ ಬೀದರ್ನಲ್ಲಿ ಇದಕ್ಕೆ ಸಂಬಂಧ ಘಟನೆ ನಡೆದಿದೆ. ನಮ್ಮ ಸಂಘಟನೆ ವತಿಯಿಂದ, ನಮ್ಮ ಸಮಾಜದಿಂದ ಈ ಘಟನೆಯನ್ನು ಬಲವಾಗಿ ಖಂಡಿಸುತ್ತೇವೆ ಹಾಗೂ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಸರ್ಕಾರವನ್ನು ಒತ್ತಾಯಿಸುತ್ತೇವೆ.
ನಿಮ್ಮ ಪರವಾಗಿ ಕಳಿಸ್ಕೊಡ್ತಾರೆ.
ಗದಗ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ನಾವು ಸರ್ವ ಜನಿವಾರಧಾರಿ ಸಮಾಜಗಳ ಒಕ್ಕೂಟವನ್ನು ರಚನೆ ಮಾಡಿದ್ದೇವೆ.
ಈ ಜನಿವಾರಧಾರಿ ಒಕ್ಕೂಟದಲ್ಲಿ ಬಹುತೇಕ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸಮಾಜಗಳನ್ನು ನಾವು ಸೇರಿಸಿಕೊಂಡು ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳಿಗೆ ಒಂದು ಪ್ರತಿಭಟನಾ ರ್ಯಾಲಿ ಮಾಡುವ ಮುಖಾಂತರ ಒಂದು ಸಾಂಕೇತಿಕ ಹೋರಾಟವನ್ನು ಮಾಡಿ ಮನವಿಯನ್ನು ಕೊಟ್ಟಿದ್ದೇವೆ. ಏನು ಮೊನ್ನೆ ಗುಲ್ಬರ್ಗಾನಲ್ಲಾಗಿರ್ಬೋದು, ಬೀದರ್ನಲ್ಲಾಗಿರ್ಬೋದು, ಶಿವಮೊಗ್ಗದಲ್ಲಾಗಿರ್ಬೋದು ಈ ಸಿ ಇ ಟಿ ಮತ್ತು ನೀಟ್ ಪರೀಕ್ಷಾ ವೇಳೆಯಲ್ಲಿ ಆಗಿರ್ತಕ್ಕಂಥ ಏನು ಘಟನೆಗಳಾಗಿದೆ, ಈ ರೀತಿ ಅಹಿತಕರ ಘಟನೆ ಇನ್ನು ಮುಂದೆ ಈ ರಾಜ್ಯದಲ್ಲಿ ನಡಿಬಾರ್ದು. ಈಗ ನಮ್ಮ ಜನಿವಾರಧಾರಿ ಸಮಾಜಕ್ಕೆ ಏನು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥ ಏನು ಘಟನೆ ನಡೆದಿದೆ ಅದನ್ನು ಖಂಡಿಸೋದ್ರ ಜೊತೆಗೆ ಈಗ ಆ ಘಟನೆಯಲ್ಲಿ ಭಾಗ ಪಾಲ್ಗೊಂಡಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಸೂಕ್ತ ಕ್ರಮ ಅಂದರೆ ಈಗಾಗಲೇ ಬಹುತೇಕ ನಾವು ಅಮಾನತು ಮಾಡಿದಾರ ಹಾಗೆ ಅಂತ ಪತ್ರಿಕೆಯಲ್ಲಿ ಕೇಳಿದ್ದೇವೆ. ಕೇವಲ ಅಮಾನತು ಮಾಡೋದಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಬೇಕು, ಸೇವೆಯಿಂದ ವಜಾ ಮಾಡಬೇಕು, ಅವ್ರನ್ನ ತಕ್ಷಣ ಬಂಧನಕ್ಕೊಳಪಡಿಸಿ ಅವರಿಗೆ ಶಿಕ್ಷೆ ಜಾರಿ ಆಗುವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹದೊಂದಿಗೆ ಇವತ್ತಿನ ದಿವಸ ನಾವು ಸುಮಾರು ಎಲ್ಲ ಸಮಾಜಗಳ ಮುಖಂಡರು ಸೇರಿ ಪ್ರತಿಭಟನಾ ರ್ಯಾಲಿ ಮುಖಾಂತರ ಮುಳುಗುನಾಕದಿಂದ ಆಗಮಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇದಕ್ಕೆ ರಾಜ್ಯ ಸರ್ಕಾರವಾಗಿರ್ಬೋದು, ಕೇಂದ್ರ ಸರ್ಕಾರವಾಗಿರ್ಬೋದು, ಶೀಘ್ರವಾಗಿ ಇದನ್ನು ಪರಿಗಣಿಸಿ ನಮಗೇನಾದರೂ ಕ್ರಮ ಕೈಗೊಳ್ಳಿಲ್ಲ ಅಂದರೆ ಬರುವಂಥ ದಿನಗಳಲ್ಲಿ ಮತ್ತೆ ಸಾವಿರಾರು ಸಂಖ್ಯೆಯಲ್ಲಿ ನಾವು ಸೇರಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಮಾಡ್ತೇವೆ ಹಾಗೆ ಅಂತ ಈ ಮೂಲಕ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ನಾನು ಡಾಕ್ಟರ್ ಪಾಂಡುರಂಗ ಸಾ ಕಬಾಡಿ. ಇವತ್ತು ನಾವೇನು ಈ ಒಂದು ಹೋರಾಟ ಮಾಡಿದ್ದೀವಿ, ನಮ್ಮ ಜನಿವಾರದ ಧಾರಣೆಗೆ ಜನಿವಾರ ಧಾರಣೆ ಮಾಡಿದ್ದಕ್ಕೆ, ಅದರ ಬಗ್ಗೆ ಅದನ್ನು ಕಟ್ ಮಾಡಿ ಒಂದು ಅಪಮಾನ ಮಾಡಿದ್ದಕ್ಕೆ ನಾವು ಇವತ್ತು ಈ ಹೋರಾಟನ ಮಾಡಬೇಕಾಗಿದೆ. ನಮ್ಮ ಹೋರಾಟ ಏನಿದ್ರು ಕೂಡ ಅಸತೋಮಾಂ ಸದ್ಗಮಯ. ಈಗೆಲ್ಲರೂ ಕತ್ತಲೆಯಲ್ಲಿದ್ದಾರೆ, ಅಸತ್ಯದ ಕಡೆ ಇದ್ದಾರೆ. ಅದಕ್ಕೆ ನಾವು ಅಸತ್ಯದಿಂದ ಸತ್ಯದ ಕಡೆ ಬರಬೇಕಾಗೈತೆ. ನಮ್ಮ ಜನಿವಾರದ ಮಹತ್ವ ಏನು ಅದನ್ನು ತಿಳಿಸ್ಕೊಡ್ಬೇಕಾಗೈತಿ. ಆಮೇಲೆ ನಾವು ಕತ್ತಲೆಯಿಂದ ಬೆಳಕಿನಂತ ಬರಬೇಕಾಗೈತಿ. ಅದಕ್ಕೆ ಈ ಸನಾತನ ಧರ್ಮದಲ್ಲಿರ್ತಕ್ಕಂಥ ಜನಿವಾರದ ಪ್ರಾಮುಖ್ಯತೆ ಏನು, ಜನಿವಾರವನ್ನು ಅಪಮಾನ ಮಾಡೋರಿಗೆ ಇವ್ರು ಯಾಕೆ ಏನು ಮಾಡಲಿಲ್ಲ, ಯಾವುದೇ ಶಿಕ್ಷೆ ಕೊಡಲಿಲ್ಲ, ಅದ್ರ ಬಗ್ಗೆ ನಮ್ಮ ಹೋರಾಟದ. ಇದನ್ನು ಮುಂದುವರ್ಸಿದ್ರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಜನ ಉಗ್ರ ಹೋರಾಟ ಮಾಡಬೇಕಾಗ್ತತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ನಾವು ಸಂಬಂಧಪಟ್ಟವರಿಗೆ ಕೊಡಬಯಸ್ತೇವೆ.
ರಾಜ್ಯದಲ್ಲಿ ಇತ್ತೀಚೆಗೆ ನಡೆದಿರ್ತಕ್ಕಂಥ ಸಿ ಇ ಟಿ ಮತ್ತು ನೀಟ್ ಪರೀಕ್ಷೆಗಳಲ್ಲಿ ಆ ಪರೀಕ್ಷಾರ್ಥಿಗಳಿಗೆ ಒಳಗೆ ಹೋಗಿ ಜನಿವಾರ, ನಂತರ ಈ ಮುಗುಬಟ್ಟು, ಕಾಲುಂಗರ, ತಾಳಿಯನ್ನು ತೆಗೆಸ್ತಕ್ಕಂಥ ಒಂದು ಕೃತ್ಯ ನಡೆದದ್ದು ಇದನ್ನು ನಿಜಕ್ಕೂ ಖಂಡನಾರ್ಹ. ಇದನ್ನು ನಾವು ಖಂಡಿಸ್ತೇವೆ. ಇದನ್ನು ಪರೀಕ್ಷೆದ ನಿಯಮಾವಳಿಗಳೇನು ಕೇಂದ್ರ ಸರ್ಕಾರ ಮಾಡಿರ್ಬೋದು ಅಥವಾ ರಾಜ್ಯ ಸರ್ಕಾರ ಮಾಡಿರ್ಬೋದು, ಆ ನಿಯಮಾವಳಿಗಳನ್ನು ಬದಲಾವಣೆ ಮಾಡಿ ಇನ್ನು ಮುಂದೆ ಆ ರೀತಿ ಮರುಕಳಿಸ್ಬಾರ್ದು. ಯಾಕಂದ್ರೆ ಜನಿವಾರ ತೆಗಿಬೇಕಾದ್ರೆ ಯಾವಾಗ ನಾವು ತೀರ್ಕೊಂಡಾಗ ತೆಗಿತೀವಿ, ತಾಳಿ ಯಾವಾಗ ತೆಗಿತೀವಿ, ಗಂಡ ತೀರ್ಕೊಂಡ ಮ್ಯಾಗ ತೆಗಿತಾರೆ. ತಾಳಿ ಗಂಡಿದ್ದೂ ಅಲ್ಲಿ ತಾಳಿ ತೆಗೆದು ಆ ಹೆಣ್ಮಕ್ಳು ಪರೀಕ್ಷೆಗೆ ಹೋಗ್ಬೇಕಾದ್ರೆ ಎಷ್ಟು ಅಸಹ್ಯ ಆಗ್ತೈತಿ. ಅದನ್ನು ನಾವಿವತ್ತು ಗದಗ ಜಿಲ್ಲೆಯ ಸಮಸ್ತ ಇಪ್ಪತ್ತೊಂಬತ್ತು ಜನಿವಾರಧಾರಿ ಸಮಾಜಗಳೆಲ್ಲರೂ ಸೇರಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನು ಸಲ್ಲಿಸಿವಿ. ಶೀಘ್ರದಲ್ಲಿ ಇದನ್ನು ಕ್ರಮ ಕೈಗೊಳ್ಳಬೇಕು. ನಿಯಮಾವಳಿ ಬದಲಾವಣೆ ಮಾಡದಿದ್ದರೆ ನಾವು ಮುಂದಿನ ಉಗ್ರ ಹೋರಾಟದ ರೂಪುರೇಷೆಗಳನ್ನು ಹಾಕಬೇಕು.